Hi hello friends, welcome back to the my YouTube channel Megha Express World. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನೀವಿನ್ನೂ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ರೀಸೆಂಟಾಗಿ ಕೇರಳ ಟ್ರಿಪ್ ಹೋಗಿದ್ದೆ ಅಂತೇಳಿ ನಿಮಗೆಲ್ಲರಿಗೂ ಗೊತ್ತು. ಒಂದೊಂದಾಗಿ ಕೇರಳ ಹೋಗಿರೋ ಟ್ರಿಪ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆಯೇ ಈ ಕೇರಳದ ಮುನ್ನಾರ್ನಲ್ಲಿ ಇರುವಂತಹ ಈ ಫ್ಲವರ್ ಶೋಗೂ ಸಹ ನಾವು ಹೋಗಿದ್ವಿ. ಈ ನಮ್ಮಲ್ಲಿ ಹೇಗೆ ಕರ್ನಾಟಕದಲ್ಲಿ ಫ್ಲವರ್ ಶೋ ನಡೀತಾ ಇರುತ್ತೆ, ಅದೇ ಥರ ನಾನಾ ರೀತಿಯ ಫ್ಲವರ್ಗಳು ನಾವಿಲ್ಲಿ ನೋಡ್ಬೋದು. ಒಂದಕ್ಕಿಂತ ಒಂದು ಸುಂದರವಾದ ಹೂಗಳು, ಹಾಗೆಯೇ ಲೀಫ್ ಥರನೇ ಇರುತ್ತೆ, ಬಟ್ ಅದು ಲೀಫ್ ಅಲ್ಲ, ಫ್ಲವರ್ ಆಗಿರುತ್ತೆ. ಆ ಥರ ಫ್ಲವರ್ ಪಾಟ್ಗಳು. ಹಾಗೆಯೇ ಇಲ್ಲಿ ಎಲ್ಲ ಥರ ಫ್ಲವರ್ಗಳನ್ನು ಸೇಲಿಂಗ್ ಸಹ ಇಟ್ಟಿದ್ರು. ಬೇಕು ಅಂದರೆ ತಗೊಂಡು ಹೋಗ್ಬೋದಿತ್ತು. ನಾವು ಕೇರಳದಿಂದ ಕರ್ನಾಟಕಕ್ಕೆ ತರೋ ಅವಶ್ಯಕತೆ ಇಲ್ಲ, ನಮ್ಮ ಕರ್ನಾಟಕದಲ್ಲೇ ಸಿಗುತ್ತೆ. ಬಟ್ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ, ತುಂಬಾ ಚೆನ್ನಾಗಿತ್ತು. ಬಟ್ ಇಲ್ಲಿಗೂ ನಮ್ಮ ಕರ್ನಾಟಕದಲ್ಲಿ ನಡೆಯುವಂಥ ಫ್ಲವರ್ ಶೋಗಳನ್ನ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಇಲ್ಲಿ ಅಪ್ಪಿಂದ ಡೌನ್ ಥರ ಇರುತ್ತೆ, ಅಲ್ಲಿಗೆ ಸ್ಟೆಪ್ ಸ್ಟೆಪ್ ಮಾಡಿ ಅಲ್ಲಿ ಫ್ಲವರ್ ಪಾಟ್ಗಳನ್ನ ಬೆಳೆಸಿರ್ತಾರೆ. ಆದರೆ ನಮ್ಮ ಕಡೆ ಸಮದಟ್ಟವಾದ ಜಾಗ ಇರುತ್ತೆ, ಅಲ್ಲಿ ಬೆಳೆಸಿರ್ತಾರೆ ಫ್ಲವರ್ಸ್ಗಳನ್ನ, ಫ್ಲವರ್ ಪಾಟ್ಗಳನ್ನ ಇಟ್ಟಿರ್ತಾರೆ ಒಂದೊಂದವು. ಈ ಫ್ಲವರ್ ಶೋನ ಎಂಟ್ರಿ ಟಿಕೆಟ್ ಬಂದು 50 ರುಪೀಸ್ ಇರುತ್ತೆ ಅಡಲ್ಟ್ಸ್ಗೆ. ಚಿಲ್ಡ್ರನ್ಸ್ಗೆ ಎಷ್ಟಿರುತ್ತೆ ಅಂತೇಳಿ ಗೊತ್ತಿಲ್ಲ, ಯಾಕಂದರೆ ನಾವು ಹೋಗಿದ್ದೆಲ್ಲರೂ ಅಡಲ್ಟ್ಸೇ. ಸೊ ಹಾಗಾಗಿ ಚಿಲ್ಡ್ರನ್ಸ್ ಟಿಕೆಟ್ ಎಷ್ಟಿರುತ್ತೆ ಅಂತೇಳಿ ಅಬ್ಸರ್ವ್ ಮಾಡಲಿಲ್ಲ. ಸೊ ತುಂಬಾ ಬಿಸಿಲಿತ್ತು, ಮಾರ್ನಿಂಗ್ ಟೈಮ್ ತುಂಬ ಚಳಿ ಇರುತ್ತೆ, ತುಂಬ ಏನಿಲ್ಲ ಚಳಿ ಇರುತ್ತೆ. ಬಟ್ ಈ ಮುನ್ನಾರ್ ಒಂಥರ ನಮ್ಮ ಕರ್ನಾಟಕದಲ್ಲಿರುವಂತಹ ಊಟಿ ಥರ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು ಅಷ್ಟೆ.